ನನ್ನ ಹೆಸರು ರವಿ ಬೆಳಕುಣೆ ಅಂತೇಳಿ. ನಾವು ಸ್ವಾಭಿಮಾನಿ ಗೆಳೆಯರ ಬಳಗದ ಸದಸ್ಯ ಕೆಲಸ ಮಾಡ್ತೀವಿ. ಈ ನೀರಿನ ತೊಟ್ಟಿ ಏನು ನಾವು ನಿರ್ಮಾಣ ಮಾಡ್ತೇವೆ ಬಳಗದಿಂದ, ಗೆಳೆಯರ ಬಳಗದಿಂದ, ನಾವು ಮೂರ್ನಾಲ್ಕು ವರ್ಷದಿಂದ ಕಂಟಿನ್ಯೂ ಮಾಡ್ಕೋತಾನೆ ಬರ್ತಿದ್ವಿ. ಮೂರ್ನಾಲ್ಕು ವರ್ಷದಿಂದ ಮೂರ್ನಾಲ್ಕು ಬೀದರ್ ಸುತ್ತಮುತ್ತ ಏನು ಮೂರ್ನಾಲ್ಕು ಪ್ಲೇಸ್ ಅದಾವ, ಮೂರ್ನಾಲ್ಕು ಪ್ಲೇಸಿಗೆ ಒಂದೊಂದು ಜ ಜಿದೆಯನ್ನು ಅರಣ್ಯ ಅಥವಾ ನಾವು ಜಂಗಲತ್ ಅಂತೀವಲ್ಲ, ಅದರಲ್ಲಿ ಎರಡು ಮೂರು ಎರಡು ಮೂರು ಮಾಡಿದೆವು. ಆದ್ರೆ ನಾವು ಇದ್ರಾಗ ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಸಲ ಬ್ಯಾಸ್ಗೆ ಚಾಲು ಆಯ್ತಂದ್ರೆ ಬ್ಯಾಸ್ಗೆ ಮುಗಿಸ್ದಾಗ ಕಂಟಿನ್ಯೂ ನೀರು ನಾವು ಹಾಕೋತಾನೆ ಇರ್ತೀವಿ. ನಾವು ಅದು ಒಂದು ಒಣಗಲಕ್ಕೆ ಬಿಡಲ್ಲ. ಈ ಗೆಳೆಯರ ಬಳಗದ ಏನು ಸದಸ್ಯರಿದ್ದೇವೆ ನಾವು, ಯಾರಿಲ್ಲ ನಾವಿಲ್ಲ, ಬೇರೆಯವ್ರು ಬೇರೆಲ್ಲ ಮತ್ತೊಬ್ಬರು, ಅದು ನಾವು ಕಂಟಿನ್ಯೂ ಹಿಂಗೆ ನಾವು ರೂಢಿಯಲ್ಲಿ ಇಟ್ಕೊಂಡು ಕಂಟಿನ್ಯೂ ನೀವು ಕಂಟಿನ್ಯೂ ಆಗಿ ಈ ಪ್ರಾಣಿ ಪಕ್ಷಿಗೆ ಏನು ನೀರಿನ ದಾಹ ತೀರಿಸ್ಬೇಕಂತೇಳಿ ನಾವೇನು ಪಣ ತೊಟ್ಟಿದ್ದೆವು, ಅದು ನಾವು ಮೂರ್ನಾಲ್ಕು ವರ್ಷದಿಂದ ಕಂಟಿನ್ಯೂ ಮಾಡಿದೆವು ಮತ್ತು ಮುಂದೆ ಮಾಡ್ಬೇಕಂತೇಳಿ ನಮ್ಮ ಇಚ್ಛೆ ನಾವು ಮಾಡ್ತೇವೆ ಕಂಪಲ್ಸರಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇದೇನು ನಾ ಕಾಡಿನಿಂದ ನಾಡಿಗೆ ಏನು ಪ್ರಾಣಿ ಪಕ್ಷಿಗಳು ಬಂದು ಅಥವಾ ಪ್ರಾಣಿಗೆ ಅಪಘಾತ ಆಗ್ಬೋದು ಅಥವಾ ಮನುಷ್ಯರಿಗೆ ಅಪಘಾತ ಆಗ್ಬೋದು, ಅದರಿಂದ ಭೀ ನಾವು ತಪ್ಪಿಸ್ಬೇಕಂತೇಳಿ ನಾವು ಈ ನೀರಿನ ತೊಟ್ಟಿಯನ್ನು ನಿರ್ಮಾಣ ಮಾಡಿ ನಾವು ಸ್ವಂತ ಖರ್ಚಿನಲ್ಲಿ ಅಥವಾ ಸ್ವಂತ ದುಡ್ಡಿನಲ್ಲಿ ನಾವು ಏನು ಗೆಳೆಯರ ಬದ್ದ ಬಳಗದ ಸದಸ್ಯರು ಏನಿದ್ದೆವು, ನಮ್ಮ ಬರ ಇರೋ ಬರೋ ಪೇಮೆಂಟಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ನಾವೇ ಎಲ್ಲ ಮಾಡ್ಕೊಂಡು ಮಾಡ್ತಾಯಿದ್ದೇವೆ ಆ್ಯಕ್ಚುಲಾಗಿ. ಈಗ ಮತ್ತೆ ಈ ವರ್ಷ ಏನು ಮಾಡಿದ್ದೇವೆ ಅಂದ್ರೆ ಸಣ್ಣ ಸಣ್ಣ ತೊಟ್ಟಿಗಳನ್ನು ಒಂದು ನೂರು ತೊಟ್ಟಿಗಳನ್ನು ಅಲ್ಲಿ ಅಲ್ಲಿ ಗಿಡಕ್ಕೆ ಕಟ್ಟಿ ಈ ಪಕ್ಷಿಗಳಿಗೆ ಸಹಕಾರ ಆಗಲಂಥೇಳಿ ನಾವು ಸ್ಟಾರ್ಟ್ ಮಾಡೀವಿ, ಈಗ ಸ್ಟಾರ್ಟ್ ಮಾಡಿದೆವು. ಅದನ್ನು ನಾವು ಪೂರ್ಣ ಮಾಡಿ ಕಂಟಿನ್ಯೂ ನಾವು ಆ ಪ್ರಾಣಿ ಪಕ್ಷಿಗಳಿಗೆ ನೀರು ನಾವು ಒದಗಿಸ್ತೀವಿ ರೀ. ಎಂಟು ತೊಟ್ಟಿ ನಿರ್ಮಾಣ ಮಾಡೀವಿ ರೀ. ಒಂದು ತೊಟ್ಟಿಯಲ್ಲಿ ನೂರ ಇಪ್ಪತ್ತು ಲೀಟ್ರ್ ನೀರು ಹಿಡಿತಾವೆ ರೀ. ಒಂದು ತೊಟ್ಟಿಯಲ್ಲಿ ನೂರು ನೂರ ಇಪ್ಪತ್ತು ಲೀಟ್ರ್ ನೀರು ಹಿಡಿತಾವೆ. ಅವು ಎಂಟು ತೊಟ್ಟಿ ಅದಾವ.
ಎಷ್ಟು ದಿನ ಖಾಲಿ ಆಗ್ಲತ್ತವ?
ಎರಡು ದಿವ್ಸ ಖಾಲಿ ಆಯ್ತಾವೆ ರೀ. ಇವತ್ತು ಹಾಕೋದೇವು ಅಂದ್ರೆ ನಾಳೆ ಸಾಯಂಕಾಲ ತನಕ ಖಾಲಿ ಐತವ. ಈ ಗೆಳೆಯರ ಬಳಗ ಸದಸ್ಯರು ಯಾರು ಖಾಲಿ ಅರ ಅಂದ್ರೆ ಯಾರು ಫ್ರೀ ಅದಾರ, ಎಲ್ಲರೂ ಪ್ರೈವೇಟ್ ಜಾಬ್ ಮಾಡ್ತಾರೆ, ಯಾರು ಫ್ರೀ ಅದಾರ ಅವ್ರು ಹೋಗಿ ಫಿಲ್ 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 ಫುಲ್ ಮಾಡಿಬಿಡ್ತಾರೆ. ನನ್ನ ಹೆಸರು ರವಿ ಬೆಳ್ಕುಣೆ ಅಂತೇಳಿ.
ಈ ಈ ಈ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಏನು ಮಾಡ್ಕೋತೀನಿ ಅಂದ್ರೆ, ಈಗ ನೀರಿನ ಹಾಹಾಕಾರ ಬರೀ ಮನುಷ್ಯರಿಗೆ ಪೂರೈಸಿ ಪೂರೈಕೆ ಮಾಡೋದೊಂದೇ ಗೌರ್ಮೆಂಟ್ ಕೆಲಸ ಮಾಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ಈ ಒಂದು ಸರ್ಕಾರ ಏನು ಮಾಡ್ಬೇಕಂದ್ರೆ ವನ್ಯ ಪ್ರಾಣಿಗಳಿಗೂ ಕುಡಿಯೋ ನೀರಿಂದ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾ ಒಂದು ಈ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಮತ್ತೊಂದು, ನಮ್ಮ ಅರಣ್ಯ ಸಚಿವರು ನಮ್ಮ ತವರು ಜಿಲ್ಲೆ ಬೀದರ್ ಜಿಲ್ಲೆ ಈಶ್ವರ್ ಖಂಡ್ರೆ ಸಾಹೇಬ್ರು ಏನದ ಅಂದ್ರೆ ಅವರಿಗೊಂದು ನಮ್ಮ ಗೆಳೆಯರ ಸ್ವಾಭಿಮಾನಿ ಗೆಳೆಯರ ಬಳಗದ ವತಿಯಿಂದ ಒಂದು ಮನವಿ ಏನಂದ್ರೆ, ನೀವೇನದಂದ್ರೆ ಒಂದು ಆರ್ಡರನ್ನು ಮಾಡಿದಿರಿ, ಎಲ್ಲ ನೀವೇನು ಇಲಾಖೆಯಿಂದ ನಿರ್ಮಿಸಿದ್ದು ತೊಟ್ಟಿಗಳಿಗೆ ನೀರು ಹಾಕ್ರಿ, ಜಿ ಪಿ ಎಸ್ ಮುಖಾಂತರ ಫೋಟೋ ಕಳಿಸ್ರಿ ಅಂತ ಮಾಡಿದಿರಿ. ಆದರೆ ನೀವು ಹೇಳಿದ್ದೊಂದು ಆಜ್ಞೆಯಿಂದ ಕೆಳಮಟ್ಟದವರೆಗೆ ಅದು ಮುಟ್ತಾ ಇಲ್ಲ, ಆ ಪಾಲನೆ ಆಗ್ತಾ ಇಲ್ಲ. ಅದಕ್ಕೆ ನೀವು ಒಂದು ಟ್ರ್ಯಾಕಿಂಗ್ ವ್ಯವಸ್ಥೆ ಮಾಡಿಕೊಂಡು ಆ ಒಂದು ಬೇಸಿಗೆ ಮುಗುವವರೆಗೂ ಅದೊಂದು ದೊಡ್ಡ ಕೆಲಸವನ್ನು ಪರಿಗಣಿಸಿ ಆ ಒಂದು ತಾವೇ ಮುಂಚೂಣಿಯಲ್ಲಿ ನಿಂತು ಅದು ನೋಡ್ಕೋಬೇಕಂತೇಳಿ ನಾನು ಈಶ್ವರ್ ಖಂಡ್ರೆ ಸಾಹೇಬರಲ್ಲಿ ಮನವಿ ಮಾಡ್ತೀನಿ sir. Thank you. Chandrashekhar Padshetty ಅಂತ ಸ್ವಾಭಿಮಾನಿ ಗೆಳೆಯರ ಬಳಗ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತೀನಿ ಸರ್. Thank you.
ಹೊತ್ತಿಗೆ.
ಒಂದ್ಸಲ ತೆಗೆದು ತೆಗೆದು ಬಿಡ್ರಿ.
बड़ा स्टोरी है।
ಅವನ ಈ ಕಡೆ ಪೈಪ್ ಈ ಕಡೆ ಜೈ ಖಾಲಿ ಜಾಗದ ತಗೊಂಬಂದು ಕಟ್ಟಕತ್ತೀರಿ ಇಲ್ಲಿ ಕೃಷ್ಣ. ಆನಂತರ ಗಿಡ ಗಿಡ ಕಟ್ತೀರಲ್ಲ.
हाँ, जोरदार है थोड़ा।
ಇದು ಇಲ್ಲಿಂದ ಸಲಕ್ ಮಾಡಿಲ್ರಿ ಇದು ಸದ್ಯಕ್ಕ.
ಹಾ, ಆಯ್ತಾಯ್ತು.
ಆಮೇಲೆ ಇಲ್ಲಿಂದ ಹೋಯ್ತೀವಿ. ಇದು ಒಯ್ದು ಅಲ್ಲಿ ಶಿವನಗರ ಬಲ್ಲಿ ವಾಕಿಂಗ್ ಸ್ಟ್ರೀಟ್ ಐತಿ ನೋಡ್ರಿ, ಅಲ್ಲಿ ಕಟ್ಬೇಕನ್ಲಿತ್ತಿದ್ರಿ.
ಹಾ
ಲಾಸ್ಟ್ ಇಯರ್ ಬಿ ಬಿ ಕಾಲೇಜ್ನಾಗ ಕಟ್ಟಿದ್ದೀವಿ ಸರ್.
ಹಾ, ಅದೇ
ಇಲ್ಲಿ ಸುಮ್ಮನೆ ಕಟ್ಟಿನ.
ಇಲ್ಲಿ ಮುಂದೆ ಗಿಡಗಳಿಗೆ ಒಳಗೆ ಹೋಗಿ ಹಾಕತ್ತೀರ.
ಹಾಂ.
ಎಲ್ಲ ಅಲ್ಲೇ ಕಟ್ಕೊಂಡು ಗಿಟ್ಕೊಂಡು ರೆಡಿ ಆಗ್ಯಾವ.
ನೀರು ಬಾಟಲ್ ಮತ್ತೆ ಇದು ಮಾಡ್ಬೇಕಾದ್ರೆ ಸೆಟ್ ಮಾಡ್ಬೇಕು.
ನೀವು ಆ ಕಡೆ ಕಟ್ಟಕತ್ತೀರ, ಆ ಸೈಡ್ ಇಲ್ಲ.
ಹಾಂ ಸರ್. ನೋಡ್ರಿ, ಒನ್ ಲೀಟ್ರ್ ಒನ್ ಲೀಟ್ರ್.
ಕುಡ್ಯಾಕಿಕ್ರಿ.
ಒಳಗೆ ಹೋಗ್ತಂದ್ರೆ ಒಳಗೆ ಹೋಗ್ಬೇಕು.
ಸರಿ. ಎರಡು.